ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ KPSCದು ಒಂದು ಬಗೆಹರಿಯದ ಬಹುಕಾಲದ ಸಮಸ್ಯೆ ಅಂತಂದರೆ ಪರೀಕ್ಷಾ ಒಂದು ಅಧಿಸೂಚನೆಗಳನ್ನು ಏನು ನೋಟಿಫಿಕೇಷನ್ ಮಾಡುತ್ತೆ ವಿವಿಧ ಇಲಾಖೆಗಳದ್ದು ಪರೀಕ್ಷೆಗಳಿಗೆ, ಬಟ್ ಅದರದ್ದು ಅವರಿಗೆ ಕ್ಲಾರಿಟಿ ಇರಲ್ಲ. ನೋಟಿಫಿಕೇಷನನ್ನು ಮಾಡಿಬಿಡ್ತಾರೆ, ಬಟ್ ಎಕ್ಸಾಮ್ ಡೇಟ್ ಯಾವಾಗ ಫಿಕ್ಸ್ ಮಾಡೋದು, ಎಕ್ಸಾಮ್ ನಡೆಸಬೇಕಾ ಆ ಡೇಟಿಗೆ ಏನೋ ಒಂದು ಸ್ಪಷ್ಟನೆ ಇರಲ್ಲ. ಈ ಒಂದು ಸಮಸ್ಯೆ ಇಂದು ನಿನ್ನೆದಲ್ಲ, KPSC ಯಾವಾಗ ಉದಯವಾಯಿತೋ ಅಲ್ಲಿಂದ ಕೂಡ ಈ ಸಮಸ್ಯೆ ನಡ್ಕೊಂಡೇ ಬಂದಿದೆ. ಆ್ಯಂಡ್ ಇವನ್ ಸ್ಟಿಲ್ ಇವತ್ತು ಕೂಡ ಹಲವಾರು ಜನ ಅಭ್ಯರ್ಥಿಗಳು ಈ ಸಮಸ್ಯೆಯಿಂದ ತುಂಬ ಪ್ರಾಬ್ಲಮನ್ನು ಫೇಸ್ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಈಗ ಆಲ್ರೆಡಿ ನೋಟಿಫಿಕೇಷನ್ ಆಗಿರುವಂಥ ಲ್ಯಾಂಡ್ ಸರ್ವೇದು, ಕೈಗಾರಿಕಾ ವಿಸ್ತರಣಾಧಿಕಾರಿ ಹುದ್ದೆದು ಹಲವಾರು ಪರೀಕ್ಷೆಗಳಿದೆ. ಬಟ್ ಅದರದ್ದು ಡೇಟ್ಗಳು ಬರೀ ತಾತ್ಪೂರ್ವಕ ದಿನಾಂಕಗಳು, ತಾತ್ಕಾಲಿಕ ದಿನಾಂಕಗಳನ್ನ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಕನ್ಫರ್ಮ್ ಆಗಿ ಯಾವಾಗ ಡೇಟ್ ಮಾಡ್ತೀವಿ ಅನ್ನೋದು ಅವ್ರಿಗೆ ಸ್ಪಷ್ಟನೆ ಇರಲ್ಲ. ಸೊ ಅದಕ್ಕೆ ತುಂಬ ಜನ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾಯಿದ್ರು ಒಂದು 3-4 ಡೇಸಿಂದ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು ನೋಟಿಫಿಕೇಷನ್ ಆಗಿರುವಂಥದ್ದು ನಿಮ್ಗೆ ಗೊತ್ತೇ ಇದೆ. 2024 ಮಾರ್ಚ್ 15ಕ್ಕೆ ನೋಟಿಫಿಕೇಷನ್ ಮಾಡಿದರು. ಸೊ ಅದಾದಮೇಲೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇತ್ತು 6ನೇ ತಿಂಗಳವರೆಗೂ. ಅಲ್ಲಿ ಮತ್ತೆ ಒಂದಿಷ್ಟು ಗೊಂದಲ ಆಗಿ ಏನು ಅಂತಂದರೆ, ಮೊದಲು ಓನ್ಲಿ BCom, BSc ಈ ರೀತಿ ಕೆಲವೊಂದು ಸ್ಪೆಸಿಫಿಕ್ ಪದವಿಗಳಿಗೆ ಮಾತ್ರ ಅರ್ಜಿ ಸಲ್ಲಿಸೋಕೆ ಅವಕಾಶ ಇತ್ತು. ಅಗೇನ್ ತುಂಬ ಜನ ಅದಕ್ಕೆ ರಿಕ್ವೆಸ್ಟ್ ಇತ್ತು. ಆ್ಯಂಡ್ ಸರ್ಕಾರದ ಒಂದು ಆದೇಶ ಕೂಡ ಆಯಿತು. ಏನು ಅಂತಂದರೆ BTech ಮತ್ತು BBM ಅವ್ರನ್ನ ಕೂಡ ಈ ಕೈಗಾರಿಕಾ ವಿಸ್ತರಣಾಧಿಕಾರಿ ಹುದ್ದೆಯ ಪರೀಕ್ಷೆ ಬರೆಯೋದಕ್ಕೆ ಅವ್ರಿಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಆ್ಯಂಡ್ ಅಗೇನ್ KPSC ಇದನ್ನು ತಿದ್ದುಪಡಿ ಮಾಡಿ ಹೊಸ ಮತ್ತೆ ಅಗೇನ್ ನೋಟಿಫಿಕೇಷನನ್ನು ಮಾಡ್ತು. ಅದರ ಜೊತೆ BBM ಮತ್ತು BTech ಅವರು ಕೂಡ ಅಪ್ಲಿಕೇಶನ್ ಹಾಕಿದ್ರು. ಒಟ್ಟಾರೆ ಇದೆಲ್ಲ ಪ್ರೊಸೆಸ್ ಇಲ್ಲಿವರೆಗೂ ಏನೆಲ್ಲ ಆಗಿದೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಧಿಸೂಚನೆಗೆ ಸಂಬಂಧಪಟ್ಟಾಗೆ. ಬಟ್ ಈಗ ಇರುವಂಥ ಗೊಂದಲ, ಈ ಒಂದು ನೋಟಿಫಿಕೇಷನ್ ಪದವಿ ವಿದ್ಯಾರ್ಹತೆಯ ಒಂದು ಜೊತೆಗೆ ಅದರಲ್ಲಿ ಎರಡು notification with industrial extension officer and ಸಾರ್ವಜನಿಕ ಗ್ರಂಥಾಲಯ ಇಲಾಖೆದು ಎರಡು ಕೂಡ ಮಾಡಿದ್ದಾರೆ. ಒಟ್ಟು ಪದವಿ ಮಟ್ಟದ ಗ್ರೂಪ್ ಸಿ ಲೆವೆಲ್ ಇದು ಎಕ್ಸಾಮ್ ಇದು ಪದವಿ ಮಟ್ಟದವರಿಗೆ. ಸೊ ಅದಕ್ಕೆ ಈಗ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು ಒಂದು ಡೇಟ್ ಇದೆ ಈ ಹಿಂದೆ KPSC ನಿಗದಿಪಡಿಸಿರುವಂಥದ್ದು 26/7 ಮತ್ತು 27/7, ಅಂದರೆ ಇದೇ ಜುಲೈ ತಿಂಗಳಲ್ಲಿ ಪರೀಕ್ಷೆಯನ್ನು ಮಾಡುವಂಥ ಒಂದು ದಿನಾಂಕವನ್ನು ನಿಗದಿಪಡಿಸಿದರು. ಬಟ್ ಅದು ಕನ್ಫರ್ಮ್ ಆಗಿ ಅದೇ ಡೇಟಿಗೆ ಮಾಡ್ತಾರಾ ಇಲ್ವಾ ಅಂತ ಅವರೇ ಸ್ಪಷ್ಟನೆ ಕೊಡಬೇಕು. ಬಟ್ ಈಗ ನೀವು ಆ ಒಂದು ದಿನಾಂಕವನ್ನು ನಿಗದಿಯಲ್ಲಿ ಇಟ್ಕೊಂಡು ಪ್ರಿಪ್ರೇಷನ್ ಮಾಡಬೇಕಾಗುತ್ತೆ. ಕಾರಣ ಆ ಡೇಟನ್ನು ಅವ್ರು ಕೊಟ್ಟಿರುವಂಥದ್ದು. ಒಟ್ಟು 60 ಹುದ್ದೆಗಳದ್ದು 27 ಅಂದರೆ ಜುಲೈ 26 ಮತ್ತು 27ಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಕನ್ನಡ ಭಾಷಾ ಪರೀಕ್ಷೆಯನ್ನು ಮಾಡೋದಕ್ಕೆ ಅವರು ಡೇಟನ್ನು ಕೊಟ್ಟಿದ್ದಾರೆ. ಸೊ ಇದು industrial extension officer exam date ಬಗ್ಗೆ ಇರುವಂಥ ಮಾಹಿತಿ. ಸೊ ಇದನ್ನು KPSC ಅವರು ಈ ಹಿಂದೆ ನಿಗದಿಪಡಿಸಿದ್ದು. ಮತ್ತು ತುಂಬ ಜನ ಹೇಳ್ತಾರೆ ಮತ್ತು ನೀವು ಹೇಳಿರೋ ಡೇಟ್ ಅಂತ, ಅದಕ್ಕೆ ನಾನು ತೋರಿಸ್ಬಿಡ್ತೀನಿ ಸ್ಕ್ರೀನ್ ಮೇಲೆ. ಸೊ ಇದು ಅವರೇ ನಿಗದಿ ಮಾಡಿರುವಂಥ ದಿನಾಂಕ. ಆ್ಯಂಡ್ ಈ ವಿಷಯದಲ್ಲಿ ಇನ್ನೂ ಹಲವಾರು ಅಪ್ಡೇಟ್ಸ್ಗಳು ಬೇಕಿದೆ. ಸೊ ಕಾರಣ ಸ್ಪಷ್ಟನೆ, ಅಧಿಕೃತ ಸ್ಪಷ್ಟನೆ ಅನ್ನೋದು ಕೂಡ ಬೇಕು KPSCಯಿಂದ. ಬಟ್ ಈಗ ಸದ್ಯಕ್ಕೆ ಅವ್ರು ಬರೀ KAS ಪ್ರೊಸೆಸ್ಸಲ್ಲೇ ಬ್ಯುಸಿ ಇದ್ದಾರೆ. ಅದನ್ನು ಹೆಂಗಾದರೂ ಮಾಡಿ ಮುಗಿಸ್ಬಿಡ್ಬೇಕು. ಇನ್ನೇನು 3 ತಿಂಗಳಲ್ಲಿ ಸದಸ್ಯರುಗಳು ಇದಕ್ಕೆ ಬಂದಿದ್ದಾರೆ ರಿಟೈರ್ಮೆಂಟ್ಗೆ. ಮತ್ತು ಅವರಿಗೆ ಒಂದಿಷ್ಟು ಬಹುಮಾನವನ್ನು ಬೀಳ್ಕೊಡುಗೆ ಕೊಡಬೇಕಲ್ಲ, ಅದಕ್ಕೆ ಅವರು ಬಹುಮಾನವನ್ನು ಅವರೇ ಸ್ವತಃ ಪಡ್ಕೊಂಡು ಹೋಗ್ತಿದ್ದಾರೆ. ಇದೆಲ್ಲ ನಡೀತಾ ಇದೆ. ಇದ್ರ ಜೊತೆ ಇವತ್ತು ಅಗೇನ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದೆ. ಈ ಹಿಂದೆ 2011 ಬ್ಯಾಚ್ದು KASದೇನೋ ಆಗಿತ್ತಲ್ಲ, ಸೊ ಅದ್ರದ್ದು ಪ್ರಾಸಿಕ್ಯೂಷನ್ ಮಾಡ್ತೀವಿ ಅಗೇನ್, ಮತ್ತೆ ವಿಚಾರಣೆ ಫೈಲ್ ಜೀವಂತ ಆಗಿದೆ ಕೇಸು ಅಂತ ಹೇಳ್ತಿದ್ದಾರೆ. ಅದೇನು ಏನಕ್ಕೋಸ್ಕರ ಅದನ್ನು ಅಗೇನ್ ರಿಟರ್ನ್ ತೆಗೆದಿದ್ದಾರೋ ಗೊತ್ತಿಲ್ಲ. I think ಈ ಪ್ರಕರಣ ಮುಚ್ಚಿ ಹಾಕ್ಬಿಡ್ಬೇಕಂತ ಮಾಡಿದಾರೋ ಏನೋ, ಒಟ್ಟಲ್ಲಿ ಮಾಡ್ತಾರೆ ಅವ್ರು, ಅದನ್ನು ಮಾಡ್ತಾ ಇರ್ತಾರೆ, ಕಾಮನ್. ನೀವು ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನೊಂದು ಮುಖ್ಯವಾದ ಮಾಹಿತಿ ಇದೆ, SDA FDA syllabus and SDA FDA ಮತ್ತು ಕೆಲವೊಂದು ಗ್ರೂಪ್ ಸಿ ಪರೀಕ್ಷೆಗಳು ನೋಟಿಫಿಕೇಷನ್ ಆದರೆ ನೆಕ್ಸ್ಟು ಅದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತ ತುಂಬ ಜನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದು ವಿಸ್ತೃತವಾದಂಥ ಮಾಹಿತಿ ಕಂಪ್ಲೀಟ್ ಆಗಿದೆ. ಸೊ ಅದನ್ನು ನಾನು ನೆಕ್ಸ್ಟ್ ಅಪ್ಕಮಿಂಗ್ ಒಂದು ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ, ಯಾವ ರೀತಿ ಸಿಲೆಬಸ್ ಇನ್ ಕೇಸ್ ಚೇಂಜ್ ಮಾಡ್ತಾರಾ ಅಥವಾ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರಾ, ಕೊಟ್ಟರು ಎಷ್ಟು ವರ್ಷ, ಏನು ಯಾವ ರೀತಿ ಕೊಡ್ತಾರೆ, ಯಾವ್ಯಾವ ನೋಟಿಫಿಕೇಷನ್ಗೆ, ಇದ್ರ ಬಗ್ಗೆ ನಾನು ತಿಳಿಸ್ತೀನಿ. ಈವನ್ ಯಾವುದೇ ಒಂದು ಅಪ್ಡೇಟ್ ಬೇಕಿದ್ರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಜನ ಸೌಜನ್ಯವಾಗಿ ಒಳ್ಳೆ ರೀತಿಯಿಂದ ಕೇಳ್ತೀರಾ ಅಂಥವ್ರಿಗೆ ಉತ್ತರಿಸ್ಬೋದು. ಕೆಲವರು ತುಂಬ ರ್ಯಾಶ್ ಆಗಿ ಕೇಳ್ಬಿಡ್ತೀರ, ಓಕೆ it's okay, ಅದಕ್ಕೂ ಏನು ಸಮಸ್ಯೆ ಇಲ್ಲ. ಬಟ್ ಒಂದು ವಿಷಯ ಅಂತಂದರೆ ಕೆಲವೊಂದು ಮಾಹಿತಿಯಲ್ಲಿ ಆ ಕಡೆ ಈ ಕಡೆ ಗೊಂದಲಗಳು ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಕೂಡ ನಮಗೆ ಹೇಳುವಂಥದ್ದಿರುತ್ತೆ. ಈ ರೀತಿ ಎಷ್ಟೋ ಜನ ನಾನು ಕೆಲವೊಂದು ಸಲ ಕಮೆಂಟ್ನಿಂದಲೇ ನಾನು ಮಾಹಿತಿ ಪಡ್ಕೊಂಡಿರ್ತೀನಿ. ಕೆಲವರಿಗೆ ಕಮೆಂಟಲ್ಲಿ ಬಂದು ಈ ರೀತಿ ಇದೆ ಸರ್ ಮಾಹಿತಿ ಕೊಡ್ತೀರಾ, ಸೊ ಅದಕ್ಕೆ ತುಂಬ ಥ್ಯಾಂಕ್ಫುಲ್. ಆ್ಯಂಡ್ ಇಷ್ಟೊಂದು ಮಾಹಿತಿ ಇದೆ ಅಂತ ಹೇಳ್ತಾ ಅಗೇನ್ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ಧನ್ಯವಾದಗಳು.